ಸಿಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡುವಂತೆ mlc ಕೆ ಎಸ್ ನವೀನ್ ಆಗ್ರಹ ಮಾಡಿದ್ದಾರೆ. ಚಿತ್ರದುರ್ಗದ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಬುಧವಾರ ಮಧ್ಯಾಹ್ನ 3 ಗಂಟೆಗೆ ಪತ್ರಿಕಾಗೋಷ್ಠಿ ನಡೆಸಿದ mlc ಕೆ ಎಸ್ ನವೀನ್ ಅವರು ಮಾತನಾಡಿದ್ದು, ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಇದೆಲ್ಲದರ ಬಗ್ಗೆ ಸರ್ಕಾರ ಆಮೆಗತಿಯಲ್ಲಿ ತನಿಖೆ ಕೈಗೊಂಡಿದೆ. ಇನ್ನು ರಾಷ್ಟ್ರೀಕೃತ ಬ್ಯಾಂಕ್ನಿಂದ ಸಿಬಿಐ ತನಿಖೆಗೆ ವಹಿಸಬೇಕು ಎಂದು ಪತ್ರ ರವಾನೆ ಆದಾಗ ಸಿಎಂ ಅವರು ನಾಗೇಂದ್ರ ಅವರಿಂದ ರಾಜೀನಾಮೆ ಪಡೆದು ಸಿಎಂ ಅವರು ಅವರ ಪಾತ್ರ ಏನೂ ಇಲ್ಲ ಎಂದು ಬಣ್ಣ ಹಚ್ಚುವ ಕೆಲಸ ಮಾಡುತ್ತಿದ್ದಾರೆ. ಹಾಗಾಗಿ ಸತ್ಯ ತಿಳಿಯುವ ಉದ್ದೇಶದಿಂದ ತಪ್ಪಿತಸ್ಥರಿಗೆ ಶಿಕ್ಷೆ ವಿಧಿಸುವ ಉದ್ದೇಶದಿಂದ ರಾಜ್ಯಾಧ್ಯಕ್ಷರ ಕರೆಯಂತೆ ಇದೇ 28ರಂದು ರಾಜ್ಯಾದ್ಯಂತ ನಾವು ಹೋರಾಟ ಮಾಡುತ್ತಿದ್ದೇವೆ. ಇನ್ನು ಚಿತ್ರದುರ್ಗದಲ್ಲಿ ಬಿ ವೈ ವಿಜಯೇಂದ್ರ ನೇತೃತ್ವದಲ್ಲಿ ಜಿಲ್ಲೆಯ ಎಲ್ಲ ಶಾಸಕರು, ಸಂಸದರು, ಜನಪ್ರತಿನಿಧಿಗಳು ಪ್ರತಿಭಟನೆ ಮಾಡಲಿದ್ದು ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಲಿದ್ದೇವೆ. ಇನ್ನು ಇಂದು ಜನರ ರಕ್ತ ಕುದಿಯುತ್ತಿದೆ. ಜನರ ಹಣ ದರೋಡೆ ಮಾಡಿದ್ದು ಜನರಿಗೆ ಗೊತ್ತಾಗಿದೆ. ಇನ್ನು ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕೆಂಬುದು ನಮ್ಮ ಕೂಗಾಗಿದೆ. ಇದು ನಮ್ಮ ಒತ್ತಾಯ ಕೂಡ ಆಗಿದೆ. ಇನ್ನು ಕೇಂದ್ರ ಸರ್ಕಾರ ಅಭಿವೃದ್ಧಿಗೆ ಕೊಟ್ಟ ಹಣ ಕೂಡ ಅನುಷ್ಠಾನ ಆಗದೆ ಪೋಲಾಗಿದ್ದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಹಣ ಕೂಡ ನುಂಗಿ ಹಾಕಲಾಗಿದೆ. ಎಚ್ಚೆತ್ತ ಸಿಎಂ ಅಧಿಕಾರಿಯನ್ನ ಅಮಾನತು ಮಾಡಿದ್ದಾರೆ. ಇದೆಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಡಿಯಲ್ಲಿ ಆಗಿದ್ದು ಅವರಿಗೆ ಈ ಬಗ್ಗೆ ಮಾಹಿತಿ ಇದ್ದು ಅವರು ತನಿಖೆ ಮಾಡದೆ ಹಾಗೇ ಇದ್ದಾರೆ ಎಂದು mlc ಕೆ ಎಸ್ ನವೀನ್ ತಿಳಿಸಿದ್ದಾರೆ.
ಇದು ಇದೇ 28ನೇ ತಾರೀಕು ರಾಜ್ಯಾದ್ಯಂತ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಎಲ್ಲ ಕಡೆಗಳಲ್ಲಿ DC ಕಚೇರಿಗೆ ಮುತ್ತಿಗೆ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಚಿತ್ರದುರ್ಗದಲ್ಲಿ ವಿಶೇಷವಾಗಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ನಮ್ಮ ಎಲ್ಲ ಮಾನ್ಯ ಮಾಜಿ ಶಾಸಕರು, ಹಾಲಿ ಶಾಸಕರು, ನಮ್ಮ ಕಾರ್ಯಕರ್ತರು, ನಮ್ಮ ಜಿಲ್ಲಾಧ್ಯಕ್ಷರು, ಇವರೆಲ್ಲರ ನೇತೃತ್ವದಲ್ಲಿ ಒಂದು ದೊಡ್ಡ ಹೋರಾಟವನ್ನು ನಾವು ಚಿತ್ರದುರ್ಗದಲ್ಲಿ ಮಾಡ್ತಾ ಇದ್ದೇವೆ. ಚಿತ್ರದುರ್ಗದ ಮಣ್ಣಿನಲ್ಲಿ ಹೋರಾಟ ಮಾಡುವಂಥದ್ದಕ್ಕೆ ಪ್ರಮುಖ ಕಾರಣವೂ ಕೂಡ ಏನಂತಂದರೆ, ಇದು ಮದಕರಿ ನಾಯಕರ ಮಣ್ಣು. ಯಾವಾಗ ಯಾವಾಗ ಅನ್ಯಾಯ ಆಗ್ತಾ ಇತ್ತು ಅವಾಗೆಲ್ಲವೂ ಕೂಡ ರಾಜವೀರ ಮದಕರಿ ನಾಯಕರು ಹೋರಾಟವನ್ನು ಮಾಡಿ ನ್ಯಾಯ ಕೊಡಿಸುವಂಥ ಕೆಲಸ ನಮ್ಮ ಚಿತ್ರದುರ್ಗದ ಪಾಳ್ಯಗಾರರಿಗೆ ಸಲ್ಲುವಂಥದ್ದಾಗಿದೆ. ಹಾಗಾಗಿ ನಾವು ಚಿತ್ರದುರ್ಗವನ್ನು ಆಯ್ಕೆಯನ್ನು ಮಾಡಿದ್ದೇವೆ, ರಾಜ್ಯಾಧ್ಯಕ್ಷರು ಆಯ್ಕೆಯನ್ನು ಮಾಡಿದ್ದಾರೆ. ಚಿತ್ರದುರ್ಗದಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ನಾವು ಆಯೋಜನೆಯನ್ನು ಮಾಡಬೇಕು ಅನ್ನೋಂಥ ಕರೆಯನ್ನು ನಾವು ಕೊಟ್ಟಿದ್ದೇವೆ. ಅದು ಇವತ್ತು ಜನರಿಗೆ ರಕ್ತ ಕುದೀತಾ ಇದೆ. ತೆರಿಗೆ ಹಣ, ಬಡವರಿಗೆ ಹೋಗ್ಬೇಕಾಗಿರೋಂಥ ಹಣ ಇವತ್ತು ಈ ಥರದ ಖರ್ಚಾಗ್ತಾ ಇದೆ. ಹಗರಣ ಮಾಡಿ ದುಡ್ಡು ಹೊಡೆದಿದ್ದಾರೆ. ಇದು ಇನ್ನೆಲ್ಲೆಲ್ಲವೂ ಕೂಡ ಇದರ ಮೂಲ ತಲುಪಿದೆ. ಈ ಹಣ ಚುನಾವಣೆ ಖರ್ಚಾಗಿದೆ, ಈ ಹಣ ಬೇರೆ ಬೇರೆ ರೀತಿಯಲ್ಲಿ ಜನರಿಗೆ ಯಾರ್ಯಾರಿಗೋ ತಲುಪಿದೆ ಇದು ಅನ್ನೋಂಥ ಒಂದು ಅವರಿಗೆ ಸ್ಪಷ್ಟವಾಗಿರುವಂಥ ಮಾಹಿತಿಗಳು ಮಾಧ್ಯಮಗಳ ಮೂಲಕ ಸಿಗ್ತಾ ಇರೋಂಥದ್ರಿಂದ ನಮ್ಮ ಏನು ಬೇಡಿಕೆ ಕೂಗು, ಸಿದ್ದರಾಮಯ್ಯನವರು ಇದಕ್ಕೆ ರಾಜೀನಾಮೆಯನ್ನು ಕೊಡಬೇಕು ಅನ್ನೋಂಥ ಒತ್ತಾಯವನ್ನು ನಾವು ಇನ್ನೂ ತೀವ್ರವಾಗಿ ಮಾಡ್ತೇವೆ. ಯಾಕಂದರೆ ತಾವು ಪತ್ರಿಕೆಗಳಲ್ಲಿ ಇವತ್ತು ನೋಡಿದ್ದೀರ, ಕೇಂದ್ರ ಸರ್ಕಾರ ಕೊಟ್ಟಂಥ ಹಣನೂ ಕೂಡ, ಕೇಂದ್ರ ಸರ್ಕಾರ ಪರಿಶಿಷ್ಟ ಪಂಗಡಕ್ಕೆ ಅಭಿವೃದ್ಧಿಗೆ ಅಂತ ಕೊಟ್ಟಂಥ ಹಣನೂ ಕೂಡ ಸುಮಾರು 98 ಕೋಟಿಯಷ್ಟು ಹಣ ಕಳೆದ 1.5 ವರ್ಷದಿಂದ ಬಿಡುಗಡೆ ಆಗಿರುವಂಥದ್ದು ಕೂಡ ಎಲ್ಲಿ ಅನುಷ್ಠಾನ ಆಗಿದೆ, ಹಣದ ಯುಟಿಲೈಸೇಷನ್ ಅನುಪಾಲನಾ ವರದಿ ಕೇಳೋದಕ್ಕೆ 8 ಬಾರಿ ಕೇಂದ್ರ ಸರ್ಕಾರದ ಪರಿಶಿಷ್ಟ ಪಂಗಡದ ನಿಗಮದ ಮಂತ್ರಾಲಯದಿಂದ, ಅಂದರೆ ST ಮಂತ್ರಾಲಯದಿಂದ, ST minister ಕಡೆಯಿಂದ ಬಂದಿರೋಂಥ ಪತ್ರಕ್ಕೆ 8 ಬಾರಿ ಪತ್ರ ಬಂದರೂ ಕೂಡ ಒಂದೇ ಒಂದು ಬಾರಿನೂ ಕೂಡ ಅದಕ್ಕೆ ಉತ್ತರ ಕೊಡುವಂಥ ಕೆಲಸ ಮಾಡಿಲ್ಲ. ಅಂದರೆ ರಾಜ್ಯ ಸರ್ಕಾರದ ಹಣನೂ ಕೂಡ ನುಂಗಾಕ್ತಾ ಇದ್ದಾರೆ, ಕೇಂದ್ರ ಸರ್ಕಾರ ಕೊಟ್ಟಿರುವಂಥ 100 ಕೋಟಿನೂ ಕೂಡ ನುಂಗಾಕ್ತಾ ಇದ್ದಾರೆ. ಎಚ್ಚೆತ್ಕೊಂಡಂಥ ಸಿದ್ದರಾಮಯ್ಯನವರು ನಿನ್ನೆ ಒಬ್ಬ ಅಧಿಕಾರಿಯನ್ನು ಅಮಾನತ್ ಮಾಡಿದ್ದಾರೆ ಇದಕ್ಕೋಸ್ಕರ. ಅಂದರೆ ಇದೆಲ್ಲವೂ ಕೂಡ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳ ಅವರ ಅಡಿಯಲ್ಲೇ, under the watchful eyes of honourable chief minister ಇದು ಎಲ್ಲವೂ ಕೂಡ ನಡೆದಿದೆ. ಅಂದರೆ ಮುಖ್ಯಮಂತ್ರಿಗಳ ಬಗ್ಗೆ ಇದಕ್ಕೆ ಮಾಹಿತಿ ಇದೆ. 40 ಕೋಟಿ ಹುಜೂರ್ ಟ್ರೆಜರಿಯಿಂದ ನೇರವಾಗಿ ಹೋಗಿದೆ, ಕೇಂದ್ರ ಸರ್ಕಾರದಿಂದ 90 ಕೋಟಿ ಬಂದಿದೆ. ಇದೆಲ್ಲವೂ ಕೂಡ ಅವರ ಮೂಗಿನ ಕೆಳಗಡೆ ನಡೆದರೂ ಕೂಡ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ನಾವು ತನಿಖೆ ಮಾಡ್ತೀವಿ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಯಾರೋ ಒಬ್ಬರನ್ನ ಇಬ್ಬರನ್ನ ಬಂಧಿಸೋ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇದು ಈ ಒಂದು ಹಗರಣದಲ್ಲಿ ಆಳಕ್ಕಿಳಿದಷ್ಟು ಕೂಡ ಇನ್ನೂ ಭಾಳಷ್ಟು ಜನ ಇದರಲ್ಲಿ ಶಾಮೀಲಾಗಿರೋಂಥದ್ದು ಗೊತ್ತಾಗ್ತಾ ಇದೆ. ಹಾಗಾಗಿ ನಮ್ಮ ಹೋರಾಟ 28ನೇ ತಾರೀಕು ದೊಡ್ಡ ಸಂಖ್ಯೆಯಲ್ಲಿ ಅವರಾಗವರೇ ಸ್ವಯಂ ಪ್ರೇರಣೆಯಿಂದ ಬಂದು ಈ ಚಿತ್ರದುರ್ಗದಲ್ಲಿ ಮದಕರಿ ನಾಯಕನ ಮಣ್ಣಲ್ಲಿ ನೆಲದಲ್ಲಿ ನಾವು ಹೋರಾಟವನ್ನು ಮಾಡೋರಿದ್ದೇವೆ. ಮತ್ತು ನಾನು ಮಾಧ್ಯಮದ ಮೂಲಕನೂ ಕೂಡ ನಮ್ಮ ಜಿಲ್ಲೆಯ ಎಲ್ಲ ವರ್ಗದ ಜನರಿಗೆ, ವಿಶೇಷವಾಗಿ ವಾಲ್ಮೀಕಿ ಸಮಾಜದ ಯುವಕರಿಗೆ, ಯುವತಿಯರಿಗೆ ನಾನು ವಿನಂತಿಯನ್ನು ಮಾಡ್ತೇನೆ, ನೀವು ಮುಂದೆ ಬನ್ನಿ. ಇದು ಸರ್ಕಾರದ ಹಗರಣ, ಹಣ ನಿಮ್ಮ ಹಕ್ಕು, ಹಣ ನಿಮ್ಮ ಹಕ್ಕು, ನಿಮ್ಮ ಮನೆಗೆ ಬರಬೇಕಾಗಿರುವಂಥ ಹಣ, ನಿಮ್ಮ ಕೈಗೆ, ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಬರಬೇಕಾಗಿರುವಂಥ ಹಣ ಇವತ್ತು ಹೈದರಾಬಾದಿನ ಬಾರ್ಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಸಿಗ್ತಾ ಇದೆ. ನೀವು ಧ್ವನಿ ಹತ್ತಲಿಲ್ಲ ಅಂತಂದರೆ ಇದರಿಂದ ಆಗುವಂಥ ಅನ್ಯಾಯದ ನೇರವಾದ ಬರೆ ನಿಮ್ಮ ಮೇಲೆ ಬಿದ್ದಿದೆ ಅನ್ನುವಂಥದ್ದನ್ನು ನಾನು ಮಾಧ್ಯಮದ ಮೂಲಕ ತಿಳಿಸುವಂಥದ್ದು ಇಷ್ಟಪಡ್ತೇನೆ.